ನಮಸ್ಕಾರ ವೀಕ್ಷಕರೇ, ಈ ದಿನ ನಾವು ಮೇಷರಾಶಿಯ ಬಗ್ಗೆ ತಿಳಿಯೋಣ. ಕುಜಗ್ರಹ ಮೇಷರಾಶಿಯ ಅಧಿಪತಿ. ಮೇಷರಾಶಿಯವರು ಧೈರ್ಯಶಾಲಿಗಳು, ದೇಹಶಕ್ತಿಯುಳ್ಳವರು. ಚೈತನ್ಯ, ಆಕರ್ಷಕ ಹಾಗೂ ನಾಯಕತ್ವವನ್ನು ಹೊಂದಿರುವವರು. ಸಮಯ ಮತ್ತು ಹಣವನ್ನು ಉದಾರವಾಗಿ ಖರ್ಚು ಮಾಡುವವರು. ಒಂಟಿಯಾಗಿ ಇರುವವರು, ಮಾತಿನ ಬುದ್ಧಿವಂತಿಕೆ ಉಳ್ಳವರು. ಮೇಷರಾಶಿಯವರ ದೌರ್ಬಲ್ಯತೆಗಳು: ಅತಿ ಕೋಪ, ದುಡುಕುತನ, ಶೀಘ್ರ ನಿರ್ಧಾರಗಳು. ಮೇಷರಾಶಿಯವರಿಗೆ ಶುಭವಾರ ಭಾನುವಾರ, ಮಂಗಳವಾರ, ಗುರುವಾರಗಳು. ಶುಭ ದಿನಾಂಕಗಳು ಒಂದು, ಹತ್ತು, ಹದಿನೇಳು. ವರ್ಣಗಳು ಕೆಂಪು, ಹಳದಿ, ಕೇಸರಿ. ಶುಭ ರತ್ನ ಮಾಣಿಕ್ಯ ಮತ್ತು ಪುಷ್ಯರಾಗ. ಶುಭ ದಿಕ್ಕು ದಕ್ಷಿಣ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಸಂಖ್ಯೆಗೆ ಕರೆ ಮಾಡಿ.